R T O ಎಡವಟ್ಟು, ಶಾಲಾ ಮಕ್ಕಳ ವಾಹನ ಪಲ್ಟಿ, ಹಲವರಿಗೆ ಗಾಯ. ಶಾಲಾ ಮಕ್ಕಳನ್ನ ಕರೆದೊಯ್ಯುತ್ತಿದ್ದ ವಾಹನ ಪಲ್ಟಿಯಾಗಿ ಮೂವತ್ತಕ್ಕೂ ಅಧಿಕ ಮಕ್ಕಳು ಗಾಯಗೊಂಡ ಘಟನೆ ಕೊಪ್ಪಳ ನಗರದ ಬೈಪಾಸ್ನಲ್ಲಿ ಜರುಗಿದೆ. ಗಾಯಗೊಂಡಿರುವ ಶಾಲಾ ವಿದ್ಯಾರ್ಥಿಗಳು ಕೊಪ್ಪಳ ತಾಲೂಕಿನ ಗುಳದಳ್ಳಿ ಗ್ರಾಮದವರಾಗಿದ್ದು, ಎರಡು ವಿದ್ಯಾರ್ಥಿಗಳ ಮೂಳೆ ಮುರಿತವಾಗಿದೆ ಅಂತ ತಿಳಿದು ಬಂದಿದೆ. ಕೊಪ್ಪಳ ನಗರದಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು ಮರಳಿ ಟಾಟಾ ಏಸ್ ವಾಹನದಲ್ಲಿ ಹೊರಟಿದ್ರು ಎನ್ನಲಾಗಿದೆ. ಹಾಲುವರ್ತಿ ಕ್ರಾಸ್ ಬಳಿ ಹಣ ವಸೂಲಿಗಾಗಿ ಶಾಲಾ ಮಕ್ಕಳ ವಾಹನ ನಿಲ್ಲಿಸುವಂತೆ ಆರ್ಟಿಒ ಸಿಬ್ಬಂದಿ ವಾಹನಕ್ಕೆ ಸಡನ್ ಆಗಿ ಅಡ್ಡ ಓಡಿ ಬಂದಿದ್ದು, ಸಂಭವನೀಯ ಡಿಕ್ಕಿ ತಡೆಯಲು ಹೋಗಿ ನಿಯಂತ್ರಣ ತಪ್ಪಿದ ವಾಹನ ಬೈಪಾಸಿನ ಡಿವೈಡರ್ಗೆ ಡಿಕ್ಕಿಯಾಗಿ ಪಲ್ಟಿಯಾಗಿದೆ. ಗಾಯಗೊಂಡಿರುವ ಎಲ್ಲ ಶಾಲಾ ಮಕ್ಕಳನ್ನ ಸೂಕ್ತ ಚಿಕಿತ್ಸೆಗಾಗಿ ಕೊಪ್ಪಳ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಂದ್ರಶೇಖರ್ ಸೋಮಣ್ಣವರ.
ಎಲ್ಲರಿಗೂ ನಮಸ್ಕಾರ. ಇದು ಕೊಪ್ಪಳ ಬೈಪಾಸ್ನಾಗ ಆಗತ್ತೆ ನೋಡ್ರಪ್ಪ. ಈಗ ಆರ್ ಟಿ ಒ ಅದ ನೋಡ್ರಿ. ಈ ಆರ್ ಟಿ ಒ ಇವರೇ ಈಗ ಇವರೇ ಕೈ ಮಾಡಕ್ ಬಂದ್ರು, ಇವರೇ ಕೈ ಮಾಡಕ್ ಬಂದ್ರು. ಇವ್ರ ಆರ್ ಟಿ ಒ ಐತೆ ಐತೆ ಐತೆ. ಏ ಕೊಪ್ಪಳ ಆರ್ ಟಿ ಒ, ಹಾಂ ಕೊಪ್ಪಳ ಆರ್ ಟಿ ಒ ನೋಡ್ರಿ. ಈತ ಈತ ನೋಡ್ರಪ್ಪ. ಗ- ಗ- ಗಾಡಿ ಬಗ್ಗೆ ಅಪ್ಸೈಡ್ ಆಗೈತೆ. ನೋಡ್ದ ನೋಡಿರಪ್ಪ, ಹಂಗ ಹೊಡ್ಯಾಕಂಡು ಯಾವಾಗ ಅಪ್ಸೈಡ್ ಆದ್ಗಟ್ಲ ಸ್ವಲ್ಪ ಆರ್ ಟಿ ಒನವ್ರಿಗೆ ಬೇಸ್ ಹೇಳ್ಬೇಕು. ಇಲ್ಲ ಇದಕ್ಕೆ ಯಾರು ಅದಕ್ಕೆ ಇರಲ್ಲ.
ಆಂಬುಲೆನ್ಸ್ ಫೋನ್ ಮಾಡ್ರಿ,
ಆಂಬುಲೆನ್ಸ್ ಫೋನ್ ಮಾಡ್ರಿ. ಈ ಆರ್ ಟಿ ಒನವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಬಿಡಬಾರ್ದು
ಈಗ ಇವಕ್ಕೆ ಮಾತ್ರ ಆರ್ ಟಿ ಒನವ್ರಿಗೆ ಮಾತ್ರ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕೆ ಲಾಸ್ ಆಯ್ತು ನೋಡ್ರಿ ಇಲ್ಲಿ.
ಇವಲ್ಲಿಂದ ಆಗಿರೋದು.
ಆಂಬುಲೆನ್ಸ್ ಆರ್ ಟಿ ಒಲಿಂದ ಆಗಿರೋದು ಇದು. R T O R T O ಮೊನ್ನೆ ಹೊಸೋಡ ಒಬ್ಬ ಸತ್ತೋದ್ನ, ಇವ್ರಿಗೆ ಹಿಂಗ್ ಕೈ ಮಾಡಕ್ ಬಂದ. ಈತ ನೋಡ ಆರ್ ಟಿ ಒ
ನಿಂದಿರ್ಬೇಕು ನೀವು. ಓಡೋಕನ್ರಿ
ಓಡಕನ ಆರ್ ಟಿ ಒ ಅಪ್ಸೈಡ್ ಆದ್ಗಟ್ಲ.
ನೀನು ನಿನ್ನ ಆಫೀಸಿಗೆ ಬರ್ತೀನಿ ತಿಳ್ಕೊ ನೀನು, ನಿನ್ನ ಆಫೀಸಿಗೆ ಬರ್ತೀನಿ. ನನ್ನ ಪೇಪರ್ಸ್ ಕೊಡ್ಬೇಕು ನೀನು. ಪೇಪರ್ ಇಸ್ಕೊಂಡಿಲ್ಲ.
ಏ ನೀ-
ಏ ಇಲ್ಲೋಡ, ಏನ್ ಮಾಡ್ತೀವಿ? ಯಾಕೆ ಓಡಿ
ಏನು ಯಾವ್ದು ಕೊಡೋದು ಸರ್? ನೀವು ಓಡಾಡೋದು ಏನೈತೆ?
ಯಾಕೆ ಓಡಿ
ಯಾಕೆ ಸರ್ ಅವಾಗ ಯಾಕೆ ಓಡೋದು? ನೀನು ಜೀಪ್ ಯಾಕೆ ಕಳ್ಸಿ?
ಗಾಡಿ ಗಾಡಿ ಎಲ್ಲ ಗಾಡಿ ಕಳ್ಸು, ಗಾಡಿ ಕಳ್ಸು,
ಗಾಡಿ ಕರ್ಸು, ಗಾಡಿ ಕರ್ಸ್ಬೇಕು ನೀನು ಇವಾಗ.
ಕಳ್ಸು. ಏ ಮಾಡ್ಕೊ, ನನ್ನ ಪೇಪರ್ ಕೊಡು. ನನ್ನ ಗಾಡಿ ವಿಚಿತ್ರ
ಎಲ್ಲ ಸಿಗ್ತಾವ, ಟೆನ್ಷನ್ ತಗೋಬೇಡ.
ಪೇಪರ್ ಕೊಡು, ನನ್ನ ಪೇಪರ್ ಕೊಡು. ನೀನ್ ಯಾರಂತ ಕೇಳ್ತೀಯ ನನಗ? ಏ, ನೀನ್ ಯಾರಂತ ಕೇಳ್ತೀಯ ನನಗ? ಏ, ನೀನ್ ಯಾರಂತ ಏ, ಅವ್ರು ಅವ್ರು ನೋಡಲ್ಲ.
ಆರ್ ಟಿ ಬಿಡ್ಬೇಡ್ರಿ, ಆರ್ ಟಿ ಬಿಡ್ಬೇಡ್ರಿ.
ಓಡ್ ಹೊಂಟನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲಿ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ, ಓಡೋಕಿರ ನೀವು? ಆರ್ ಟಿ ಓ ಸರ, ಆರ್ ಟಿ ಗಾಡಿ
ಗಾಡಿ ಪಾಯಿಂಟ್ ಆದ್ರೆ ನಿಂದಿರ್ಬೇಕಿಲ್ಲ, ಹಂಗ
ಓಡ್ ಹೊಂಟ ನೀವು ಆರ್ ಟಿ ಓ.
ಏ ಬಾರಿ ಹೊಡ್ತಾ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ ಇವನ್ನ. ಡ್ರೈವರ್ ನಾವು ಹೊಸರಾಗಿ ಒಟ್ಟಕ ಒಕ್ಕಟ್ಟಾಗಬೇಕು. ಇದ್ದರ್ಲಿಂದ ಎಷ್ಟು ಅನಾಹುತ ಆಕ್ಕವು.